ದೆಹಲಿಯಲ್ಲಿ ಬಿಜೆಪಿ ಜಯ ದಾಖಲಿಸಿದ ಹಿನ್ನೆಲೆ ಸೋಮವಾರಪೇಟೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ವಿಜಯೋತ್ಸವ ಆಚರಿಸಲಾಯಿತು. ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದ ಬಿಜೆಪಿ ಕಾರ್ಯಕರ್ತರು ಪ್ರಧಾನಿ ಮೋದಿ ಪರ ಜಯ ಘೋಷಣೆ ಕೂಗಿದರು. ಪಕ್ಷದ ಮುಖಂಡರಾದ ಮನುಕುಮಾರ್ ರೈ, ಮಹೇಶ್ ತಿಮ್ಮಯ್ಯ, ಬಿಜೆ ದೀಪಕ್, ಜಗನ್ನಾಥ್, ದರ್ಶನ್ ಜೋಯಪ್ಪ, ಮಸಗೋಡು ಸತೀಶ್, ಮಲಾಜಿರ ಪ್ರವೀಣ್, ಹೊಸಳ್ಳಿ ಕಿರಣ್, ಸಿಸಿ ನಂದಾ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಜೈ ಜೈ ಬಿಜೆಪಿ, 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 ಜೈ ಜೈ ಬಿಜೆಪಿ. बोलो भारत माता की जय, बोलो भारत माता की जय, भारतीय जनता पार्टी की जय.